ಎ ನಮ್ಮ ನ್ಯೂಸ್ಗೆ ಸ್ವಾಗತ. ದೇಶದಲ್ಲಿ ಮೋದಿಯವರ ಅಲೆ ಇದೆ, ಬಚ್ಚೇಗೌಡ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲಿದ್ದು, ಅಧಿಕೃತವಾಗಿ ಮಾರ್ಚ್ 25ನೇ ತಾರೀಕು ನಾಮಪತ್ರ ಸಲ್ಲಿಸುತ್ತೇನೆ ಎಂದು ಲೋಕಸಭಾ ಅಭ್ಯರ್ಥಿಯಾಗಿರುವ ಬಚ್ಚೇಗೌಡರು ಹೇಳಿದರು. ಅವರು ತಾಲೂಕಿನ ಶ್ರೀ ಕ್ಷೇತ್ರ ಕೈವಾರ ಶ್ರೀ ಯೋಗಿನಾರಾಯಣ ತಾತನವರ ಮಠದಲ್ಲಿ ನಡೆದ ವಿವಿಧ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಂತರ ವರದಿಗಾರರೊಂದಿಗೆ ಮಾತನಾಡಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ 8 ತಾಲೂಕು ಕ್ಷೇತ್ರಗಳು ಸೇರುತ್ತವೆ. ಕಳೆದ ಚುನಾವಣೆಯಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟು ತಾವು ಅತ್ಯಲ್ಪ ಮತಗಳಿಂದ ಸೋತಿದ್ದೇನೆ ಎಂದರು. ದೇಶದಾದ್ಯಂತ ಮೋದಿಯವರ ಅಲೆ ಇದೆ. ಮೋದಿಜಿ 2014ರಲ್ಲಿ ಅಧಿಕಾರಕ್ಕೆ ಬಂದ ನಂತರ 5 ವರ್ಷ ಉತ್ತಮ ಆಡಳಿತ ನಡೆಸಿರುವುದು, ದೇಶವನ್ನು ವಿಶ್ವಮಟ್ಟಕ್ಕೆ ತೆಗೆದುಕೊಂಡು ಹೋಗಿರುವುದು, ಆರ್ಥಿಕ ಶಕ್ತಿ, ಅಭಿವೃದ್ಧಿ ಪರ, ಭ್ರಷ್ಟಾಚಾರ ರಹಿತ ಮತ್ತು ಭ್ರಷ್ಟಾಚಾರ ನಿರ್ಮೂಲನೆಕ್ಕಾಗಿ ಹೋರಾಟ ನಡೆಸಿದ್ದಾರೆ ಎಂದರು. 130 ಕೋಟಿ ಜನರು ಭಾರತದ ದೇಶವನ್ನು ಉತ್ತಮವಾಗಿರುವುದನ್ನು ನೋಡಬೇಕು ಎಂಬ ಆಸೆ ಜನರಲ್ಲಿ ಇದೆ. ಇದರಲ್ಲಿ ಮೋದಿಯ ಜೊತೆಗೆ ಬಚ್ಚೇಗೌಡ ಇರಬೇಕಾಗಿದ್ದು, ಈ ಬಾರಿ ನೇರ ಸ್ಪರ್ಧೆ ಇದ್ದು ಗೆಲ್ಲುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದರು. ಈ ಸಂದರ್ಭದಲ್ಲಿ ಹಲವಾರು ಬಿಜೆಪಿ ಮುಖಂಡರು ಮತ್ತು ಕೈವಾರ ಗ್ರಾಮದ ಮುಖಂಡರು ಹಾಜರಿದ್ದರು. ಎಎನ್ಎಂ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ಅದೇ ರೀತಿ ಇವತ್ತು ನಾರಾಯಣ್ ತಾತಯ್ಯನವ್ರ ಉತ್ಸವ. ಇವತ್ತು ಈಗಾಗಲೇ ನಾನು ಒಂದು ಅರ್ಧ ಗಂಟೆ ಭಾಗವಹಿಸಿದ್ದೆ. ವಿಷಯ ಗೊತ್ತಾಯಿತು, ಇಲ್ಲಿ ಭಾಗವಹಿಸೋಣ. ಇಲ್ಲಿ ಏನು ಈ ಕ್ಷೇತ್ರಕ್ಕೆ ನಿರಂತರವಾಗಿ ಸೇವೆ ಮಾಡ್ತಾ ಇರ್ತಕ್ಕಂಥ ಎಂ.ಆರ್. ಜಯರಾಮ್ರವರು, ಅವರ ಸೇವೆ ನಿರಂತರವಾಗಿ ಈ ಕ್ಷೇತ್ರಕ್ಕೆ ಇರುವಂಥದ್ದು. ಆ ಸಮಾಜದ ಕ್ಷೇತ್ರ ಎಂ.ಎಸ್. ರಾಮಯ್ಯನವ್ರನ್ನ ನಾವು ನೆನೆಸ್ಕೋಬೇಕು. ಅದೇ ರೀತಿ ಎಂ.ಆರ್. ಜಯರಾಮ್ ಅವರು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದಂಥದ್ದು. ಅಮರ ನಾರಾಯಣ ಸ್ವಾಮಿಯವರು ದೇವರು ಅಲ್ವೇ, ದೇವರ ನಾರಾಯಣ ತಾತಯ್ಯನವರು ಈ ಭಾಗದಲ್ಲಿ ನೆಲೆಸಿರ್ತಕ್ಕಂಥ ನಾರಾಯಣ ತಾತಯ್ಯನವ್ರನ್ನ ಜೀವಂತ ಸಮಾಧಿ ಇರ್ತಕ್ಕಂಥ ಸ್ಥಳನೂ ವಿಶೇಷ. ಇದು ಒಂದು ಸಮಾಜದ ದೇವರು ಅಂತ ನಾನು ಅನ್ನೋದಿಲ್ಲ, ಇದು ಎಲ್ಲರಿಗೂ ಸೇರಿದಂಥದ್ದು ದೇವರಿದು ಅಲ್ವೇ. ಭಕ್ತಾದಿಗಳಿಗೆ ಯಾರು ದೇವರು ಅಂತ ನಾವು ಅಂತೇವೋ ಹಾಗೆ ಎಲ್ಲ ದೇವರುಗಳಲ್ಲೂ ಇದು ದೇವರೇನೆ ಅಲ್ವೇ. ಹಾಗೆ ಇದು ಈ ಕ್ಷೇತ್ರ ಒಳ್ಳೆಯ ಹೆಸರು ಪಡೆದಿದೆ. ಅದಕ್ಕೋಸ್ಕರ ಈ ಕ್ಷೇತ್ರ ದರ್ಶನ ಮಾಡೋಣ ಅನ್ನೋ ಅದೃಷ್ಟ ಇವತ್ತು ಅನ್ಕೋಬೇಕು. ನೀವು ಕೇಳಿದಂಥ ಪ್ರಶ್ನೆ ಸರಿ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ. ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ ಮತ್ತು ಗೌರಿಬಿದನೂರು ಮೂರು ತಾಲೂಕು ಬರ್ತದೆ ಆ ಕಡೆಗೆ. ಮತ್ತು ಬೆಂಗಳೂರು ನಗರದಿಂದ ಯಲಹಂಕ ಬರ್ತದೆ. ಬೆಂಗಳೂರು ಗ್ರಾಮಾಂತರದಿಂದ ನಾಲ್ಕು ತಾಲೂಕು, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಹೊಸಕೋಟೆ ಮತ್ತು ನೆಲಮಂಗಲ ಬರುತ್ತೆ. ಒಟ್ಟು ಎಂಟು ಕ್ಷೇತ್ರಗಳು ಇರುವಂಥದ್ದು ನಮ್ಮ ತಾಲೂಕು. ಅಂದರೆ ನಮ್ಮ ಲೋಕಸಭಾ ಕ್ಷೇತ್ರ ಎಂಟು ತಾಲೂಕು ಸೇರುತ್ತೆ. ಈ ಎಂಟು ತಾಲೂಕುಗಳಲ್ಲಿ ಕಳೆದ ಬಾರಿನೂ ನಾನು ಸ್ಪರ್ಧೆ ಮಾಡಿದ್ದೆ ಬಿಜೆಪಿಯಿಂದ. ಒಂದು ಅತ್ಯಲ್ಪ ಮತದಿಂದ ನಾನು ಸೋಲಾಯಿತು, ಪರಾಭವ ಆಯಿತು. ಈ ಬಾರಿನೂ ನನಗೆ ಸೀಟನ್ನು ಕೊಟ್ಟಿದ್ದಾರೆ. ಅಂದರೆ ಬಿಜೆಪಿ ಇಂದ ಸ್ಪರ್ಧೆ ಮಾಡಿದ್ದೀನಿ. ಈಗ ಅಧಿಕೃತವಾಗಿ ಘೋಷಣೆ ಆಗಿ ಬರಬೇಕಷ್ಟೇ. ನಾಮಪತ್ರನೂ ಸಲ್ಲಿಸ್ತೀನಿ. 25ನೇ ತಾರೀಕು ನಾಮಪತ್ರ ಬೆಳಿಗ್ಗೆ ಮಧ್ಯಾಹ್ನ ಸಲ್ಲಿಸ್ತೇನೆ ನಾನು. ಜಿಲ್ಲಾಧಿಕಾರಿಗಳ ಕಚೇರಿ ಚಿಕ್ಕಬಳ್ಳಾಪುರದಲ್ಲಿ ನಾಮಪತ್ರನ ಅವತ್ತು ಸಲ್ಲಿಸೋನಿದ್ದೇನೆ ಬಿಜೆಪಿ ಪರವಾಗಿ. ಆ ದೃಷ್ಟಿಯಲ್ಲಿ ಇವತ್ತು ದೇಶದಲ್ಲಿ ಮೋದಿಯವರ ಅಲೆ ಇದೆ. ನರೇಂದ್ರ ಮೋದಿಜಿಯವರು, ಮೋದಿ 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 ಅಂತ ನರೇಂದ್ರ ಮೋದಿಜಿಯವರು 2014ರಲ್ಲಿ ಗೆದ್ದು ಬಂದು 19 ಆಯಿತು. 5 ವರ್ಷ ಆಡಳಿತ ಕೊಟ್ಟರು ಈ ದೇಶಕ್ಕೆ, ಉತ್ತಮ ಆಡಳಿತವನ್ನು ಕೊಟ್ಟರು. ದೇಶವನ್ನು ವಿಶ್ವಮಟ್ಟಕ್ಕೆ ನೋಡುವಂಥ ಕಾರ್ಯವನ್ನು ನೆರವೇರಿಸಿದ್ರು. ಆರ್ಥಿಕ ಶಕ್ತಿಯನ್ನು ಕೊಟ್ಟರು. ಅಭಿವೃದ್ಧಿಯ ಪರವಾದ ಹೋರಾಟ ಮಾಡಿದ್ರು. ಭ್ರಷ್ಟಾಚಾರ ಇಲ್ಲದೆ ಆಡಳಿತ ಮಾಡಿದ್ರು. ಇದೆಲ್ಲ ಜನಕ್ಕೆ ಗೊತ್ತಿದೆ. ಮೋದಿಯವರ ಬಗ್ಗೆ ಹೆಚ್ಚು ಆಸಕ್ತಿ ಜನಕ್ಕಿದೆ ಇವತ್ತು. ಮೋದಿ ಬೇಕು, ದೇಶಕ್ಕೆ ಬೇಕು. ಈ ದೇಶ ನೋಡಬೇಕಲ್ಲ, ಮುಖ್ಯವಾಗಿ 130 ಕೋಟಿ ಜನ ಈ ದೇಶ ಭಾರತವನ್ನು ನಾವು ನೋಡಬೇಕು ಅನ್ನೋದು ಜನರ ಆಸೆ. ಅದಕ್ಕೆ ಮೋದಿ ಬೇಕು. ಮೋದಿ ಬೇಕಾದರೆ ಬಚ್ಚೇಗೌಡನೂ ಬೇಕು. ಇಲ್ಲಿರೋದು ಈ ಸಾರ್ತಿ ನೇರ ಸ್ಪರ್ಧೆ. ಕಳೆದ ಬಾರಿ ತ್ರಿಕೋನ ಸ್ಪರ್ಧೆ ಇತ್ತು. ಈ ಸಾರ್ತಿ ನೇರ ಸ್ಪರ್ಧೆ. ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ನೇರ ಸ್ಪರ್ಧೆಯಲ್ಲಿ ನನಗೆ ಕಾಂಗ್ರೆಸ್ ವೀರಪ್ಪ ಮೊಯ್ಲಿಯವರಿಗೆ ಇವತ್ತು ಸ್ಪರ್ಧೆ ಇರ್ತಕ್ಕಂಥದ್ದು ಇದು. ಈ ಚಿತ್ರಣ.
ಸರ್, ಕೊನೆ ಹಂತದಲ್ಲಿ.